ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಮಾರ್ಗಶಿರ ಮಾಸದಲ್ಲಿ ಮಾಡ್ತಕ್ಕಂತಹ ಶೀಘ್ರವಾಗಿ ಫಲ ಕೊಡುವಂತಹ ಲಕ್ಷ್ಮೀ ಪೂಜೆ ಬಗ್ಗೆ ವಿವರವನ್ನು ತಿಳ್ಕೊಳ್ಳೋಣ. ಇದನ್ನು ಯಾವ ರೀತಿಯಾಗಿ ಮಾಡಬೇಕು, ಹೇಗೆ ಮಾಡಬೇಕು, ಹಾಗೆ ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಖಂಡಿತ ನೋಡ್ತಾ ಹೋಗೋಣ. ಎಷ್ಟು ವಾರಗಳ ಕಾಲ ಮಾಡಿದ್ರೆ ನಮಗೆ ಒಂದು ಒಳ್ಳೆಯ ಶೀಘ್ರ ಫಲಗಳು ಸಿಗತ್ತೆ, ಪೂಜೆ ಮುಗಿಯೋಕ್ಕಿಂತ ಮುಂಚಿತವಾಗಿ ನಮಗೆ ಯಾವ ರೀತಿಯಾಗಿ ಆ ತಾಯಿ ನಮಗೆ ಆಶೀರ್ವದಿಸ್ತಾಳೆ ಅನ್ನೋದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಹಾಗೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳು ಖಂಡಿತ ನಿಮಗೆ ಸಿಗುತ್ತೆ. ನಿಮ್ಮಲ್ಲಿರುವಂಥ ಕೆಲವೊಂದು ಸಮಸ್ಯೆಗಳನ್ನು ನೀವು ಆದಷ್ಟು ಬೇಗನೆ ಬಗೆಹರಿಸ್ಕೋಬೋದು. ಶಾರ್ಟ್ ವೀಡಿಯೋದಲ್ಲೂ ಕೂಡ ಒಂದು ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗಳಿದೆ, ಖಂಡಿತ ಹೋಗಿ ಚೆಕ್ ಮಾಡಿ. ಹಾಗೆ ಲಾಂಗ್ ವೀಡಿಯೋಗಳಲ್ಲೂ ಕೂಡ ಒಳ್ಳೆಯ ಇನ್ಫಾರ್ಮೇಷನ್ಗಳಿದೆ, ಖಂಡಿತ ಹೋಗಿ ಚಾನಲ್ಗೆ ವಿಸಿಟ್ ಮಾಡಿ. ಒಂದು ಸಲ ಟೈಮ್ ಇದ್ದರೆ ವಿಸಿಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡ್ತಾ ಹೋಗೋಣ ಮಾರ್ಗಶಿರ ಮಾಸದಲ್ಲಿ ಬರ್ತಕ್ಕಂತಹ ಈ ವೈಭವ ಲಕ್ಷ್ಮಿ ಅಥವಾ ಲಕ್ಷ್ಮೀ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದನ್ನು ಎಷ್ಟು ವಾರಗಳ ಕಾಲ ಮಾಡಿದ್ರೆ ನಮಗೆ ಒಂದು ಶೀಘ್ರ ಫಲವನ್ನು ನಾವು ಲಭಿಸ್ಕೋಬೋದು. ಈ ಒಂದು ಪೂಜೆ ತುಂಬಾ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಹಾಗೆ ನಮ್ಮ ಸಂಕಲ್ಪಗಳು, ಕೋರಿಕೆಗಳು ಈಡೇರಿಸುವಂಥದ್ದಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ನಾವು ಎಲ್ಲಿ ಪೂಜೆನ ಮಾಡ್ತೀವಿ ಅದೆಲ್ಲನೂ ಕೂಡ ನೆಲನ ಸ್ವಚ್ಛ ಮಾಡ್ಕೋಬೇಕು. ಕುಬೇರ ರಂಗೋಲಿ, ಅಷ್ಟಲಕ್ಷ್ಮಿ ರಂಗೋಲಿ, ಹಾಗೆಯೇ ಚಕ್ರ ರಂಗೋಲಿ, ಈ ಥರ ರಂಗೋಲಿಗಳನ್ನು ಹಾಕ್ಕೊಂಡು ಒಂದು ಮಣೆಯನ್ನಿಟ್ಟು ಮಣೆಯ ಮೇಲೆ ರಂಗೋಲಿನ ಹಾಕಿ ಲಕ್ಷ್ಮೀ ಕಳಸವನ್ನು ಕೂರಿಸ್ಬೇಕು. ಲಕ್ಷ್ಮೀ ಕಳಸಕ್ಕೆ ಟೊಂಗೆಗಳು ಅಂದರೆ 5 ಥರದ ಹಣ್ಣುಗಳು, ಹೂಗಳು ಇರುವಂತಹ ಟೊಂಗೆಯನ್ನು ಇಡಬೇಕು. ದಾಸವಾಳದ ಟೊಂಗೆ ಆಗಿರ್ಬೋದು, ಆಮೇಲೆ ಬಾಳೆಕಂದ ಆಗಿರ್ಬೋದು, ಹಣ್ಣುಗಳಾಗಿದ್ದರೆ ಬಾಳೆಕಂದು, ಆಮೇಲೆ ಮಾವಿನ ಹಣ್ಣು, ಈ ಥರ ಟೊಂಗೆಗಳನ್ನು ಇಡಬೇಕು. ಹೂಗಳಾಗಿದ್ದರೆ ದಾಸವಾಳದ ಹೂವಾಗಿರ್ಬೋದು, ಯಾವ ಹೂವು ಸಿಗುತ್ತೆ, ಮಲ್ಲಿಗೆ ಹೂವಿಂದು ಟೊಂಗೆ ಆಗಿರ್ಬೋದು, ಈ ಥರ ಹೂಗಳನ್ನು ಅಂದರೆ ಲಕ್ಷ್ಮಿಗೆ ಇಷ್ಟವಾಗಿರ್ತಕ್ಕಂಥ ಹೂಗಳ ಟೊಂಗೆಗಳನ್ನು ನೀವು ಇಡ್ಬೋದು. ಹಣ್ಣು ಹೂವುಗಳು ಸೇರಿ 5 ಇರಬೇಕು. ಈ ಥರ ಒಂದು ಪೂಜೆನ ಮಾಡಬೇಕಾಗತ್ತೆ. ವೀಳ್ಯದೆಲೆಯೂ ಕೂಡ ನೀವು ಇಡ್ಬೋದು. ವೀಳ್ಯದೆಲೆ ಕೂಡ ಇಟ್ಟು ಪೂಜೆನ ಮಾಡ್ಕೋಬೋದು. ಇದಕ್ಕೆ ಪೂಜೆ ಮಾಡೋದು ತುಂಬಾ ಸಿಂಪಲ್. ಗುರುವಾರ ಗುರುವಾರ ಮಾಡಬೇಕಾಗತ್ತೆ. ಇದಕ್ಕೆ ಶುಕ್ರವಾರ ಮಾಡುವಂಥದ್ದಿಲ್ಲ. ಮಾರ್ಗಶಿರ ಮಾಸದಲ್ಲಿ ಗುರುವಾರ, ಯಾವ ಗುರುವಾರ ಬರುತ್ತೆ, 5 ಗುರುವಾರಗಳು ಬಂತು ಅಂದರೆ 5 ಗುರುವಾರಗಳು ಮಾಡಬೇಕಾಗತ್ತೆ. ಈ ಒಂದು ಗೋಧೂಳಿ ಲಗ್ನದಲ್ಲಿ ಮಾಡ್ತಕ್ಕಂಥ ಪೂಜೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡುತ್ತೆ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಕೂಡ ಮಾಡ್ಬೋದು, ಗೋಧೂಳಿ ಲಗ್ನದಲ್ಲಾದರೂ ಕೂಡ ಮಾಡ್ಕೋಬೋದು.
ಗೋಧೂಳಿ ಲಗ್ನದಲ್ಲಿ ಮಾಡ್ತಕ್ಕಂಥ ಪೂಜೆ ತುಂಬಾ ಒಂದು ಪ್ರಾಶಸ್ತ್ಯವಾಗಿರುತ್ತೆ. ಹಾಗಾಗಿ ಸಂಜೆ ಟೈಮಲ್ಲಿ ನೀವು ಪೂಜೆನ ಮಾಡಿದ್ದೇ ಆಗಿದ್ದಲ್ಲಿ ತುಂಬಾ ಒಂದು ಒಳ್ಳೆಯ ಒಂದು ಆಶೀರ್ವಾದವನ್ನು ಪಡ್ಕೋಬೋದು. 2 ದೀಪಗಳನ್ನು ಹಚ್ಚಿಟ್ಟು ನಿಮ್ಮ ಮನಸಾರೆ ಇಷ್ಟೆಲ್ಲನೂ ಕೂಡ ಮಾಡಿ ಮನಸಾರೆ ನಿಮ್ಮ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ಇದಕ್ಕೆ ಚಿತ್ರಾನ್ನನ ನೈವೇದ್ಯ ಮಾಡಬೇಕು. ಚಿತ್ರಾನ್ನ ಜೊತೆಗೆ ಒಂದು ಸಿಹಿ ಖಾದ್ಯವನ್ನು ಮಾಡಬೇಕಾಗತ್ತೆ. ಸಿಹಿ ಪ್ರಸಾದವನ್ನು ಅಂತ ಹೇಳಿದ್ರೆ ಗೋಧಿ ನುಚ್ಚಿನಿಂದ ಮಾಡಿರ್ತಕ್ಕಂಥ ಪಾಯಸ, ಕಡಲೆಬೇಳೆ ಪಾಯಸ, ಅಕ್ಕಿ ಪಾಯಸ, ಈ ಥರ ಪಾಯಸಗಳನ್ನು ಮಾಡಬೇಕಾಗತ್ತೆ. ಒಂದೇ ಥರದ ನೈವೇದ್ಯಗಳನ್ನು ಮಾಡಬಾರ್ದು. ಎಷ್ಟು ವಾರಗಳ ಮಾಡ್ತೀರೋ ಅಷ್ಟು ವಾರ, 3 ವಾರ ಮಾಡುವಂಥವ್ರು 3 ವಾರ ಕೂಡ ಮಾಡ್ಬೋದು, 5 ವಾರ ಮಾಡುವಂಥವ್ರು 5 ವಾರನೂ ಕೂಡ ಮಾಡ್ಬೋದು. ಮಾರ್ಗಶಿರ ಮಾಸ ಮುಗಿಯೋ ತನಕನೂ ಕೂಡ ಪ್ರತಿ ಗುರುವಾರ ಈ ಒಂದು ಪೂಜೆನ ಮಾಡ್ಕೋಬೋದು. ತುಂಬಾ ಒಂದು ಬೇಗ ಶೀಘ್ರ ಫಲಗಳನ್ನು ಕೊಡ್ತಕ್ಕಂತಹ ಒಂದು ಪೂಜೆ ಆಗಿರುತ್ತೆ. ತುಂಬಾ ಸಿಂಪಲ್ಲಾಗಿ ಮಾಡ್ತಕ್ಕಂಥದ್ದಾಗಿರುತ್ತೆ. ನಾನು ಹೇಳದ್ನಲ್ಲ, ಗೋಧೂಳಿ ಲಗ್ನದಲ್ಲಿ ಮಾಡ್ತಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಬೇಗನೆ ಮಾಡ್ತೀನಿ ಅಂತ ಹೇಳೋರು ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಕೂಡ ಮಾಡ್ಬೋದು. ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ ಒಳಗಡೆ ನೀವು ಸೂರ್ಯ ಉದಯ ಆಗೋದ್ರೊಳಗಡೆನೆ ನೀವು ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲ ನನಗೆ ಆಗೋದೇ ಇಲ್ಲ, ಕೆಲಸಗಳಿರುತ್ತೆ ಅಂತ ಅನ್ನೋರು ಸಂಜೆ 4 ಗಂಟೆಯಿಂದ 7 ಗಂಟೆ ಒಳಗಡೆ ನೀವು ಪೂಜೆನ ಮಾಡ್ಕೋಬೋದು. ತುಂಬಾ ಒಂದು ಒಳ್ಳೆಯ ಪ್ರಾಶಸ್ತ್ಯವಾಗಿರ್ತಕ್ಕಂಥದ್ದಾಗಿರುತ್ತೆ. ಗೋಧೂಳಿ ಲಗ್ನ ಕೂಡ ಇರುತ್ತೆ ಆ ಟೈಮಲ್ಲಿ. ಇವತ್ತಿಂದನೇ ಈ ಒಂದು ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಇವತ್ತಿಂದನೇ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಗುರುವಾರ ಕೂಡ ಇರೋದ್ರಿಂದ ಈ ಒಂದು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಒಂದು ಒಳ್ಳೆಯ ಪ್ರತಿಫಲವನ್ನು ನೀವು ಕಾಣ್ತೀರಾ. ಶೀಘ್ರವಾಗಿ ಫಲ ಕೊಡುವಂತಹ ಪೂಜೆ ಇದಾಗಿರುತ್ತೆ. ಯಾರು ಭಕ್ತಿ ಶ್ರದ್ಧೆಯಿಂದ ಈ ಪೂಜೆನ ಮಾಡ್ತಾರೆ ಅವರ ಒಂದು ಕೋರಿಕೆಗಳು ಆದಷ್ಟು ಬೇಗನೆ ಈಡೇರುತ್ತೆ ಅಂತ ಹೇಳ್ತೀವಿ. ಆ ಒಂದು ಎಕ್ಸಾಂಪಲ್ ನನಗೆ ಇದೆ. ನಾನು ಸಾಕಷ್ಟು ಬಾರಿ ಹಲವು ವರ್ಷಗಳಿಂದ ಮಾಡ್ಕೊತ ಬಂದಿರುವಂತಹ ಪೂಜೆ ಆಗಿರುತ್ತೆ. ನನಗೂ ಕೂಡ ಒಳ್ಳೆಯ ಸಾಕಷ್ಟು ಫಲಗಳನ್ನು ನಾನು ಕೂಡ ಕಂಡಿದ್ದೀನಿ, ನೋಡಿದ್ದೀನಿ. ಹಾಗೆ ನನ್ನ ಜೀವನದಲ್ಲಿ ಆಗಿದೆ, ಪವಾಡಗಳಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಪೂಜೆ ತುಂಬಾ ಪ್ರಾಶಸ್ತ್ಯವಾಗಿರ್ತಕ್ಕಂಥದ್ದು, ಎಲ್ಲರೂ ಕೂಡ ಮಾಡುವಂಥದ್ದಾಗಿರುತ್ತೆ. ಮಾರ್ಗಶಿರ ಮಾಸ ಅಂತ ಹೇಳಿದ್ರೇ, ಕಾರ್ತಿಕ ಮಾರ್ಗಶಿರ ಅಂತ ಹೇಳಿದ್ರೆ ಒಂದು ಒಳ್ಳೆಯ ಪೂಜೆಯ ಫಲವನ್ನು ನಾವು ಪಡ್ಕೊಳ್ಳೋ ಅಂಥದ್ದು, ಒಳ್ಳೆಯ ದೇವರ ಆಶೀರ್ವಾದವನ್ನು ನಾವು ಪಡ್ಕೊಳ್ಳೋ ಅಂಥದ್ದಾಗಿರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನಾವು ಯಾವುದೇ ಪೂಜೆಗಳನ್ನು ಮಾಡಿದ್ರೂ ಕೂಡ ಒಳ್ಳೆಯ ಪ್ರತಿಫಲವನ್ನು ನಾವು ನೋಡ್ಬೋದು. ಹಾಗಾಗಿ ಈ ಪೂಜೆಯನ್ನು ಮಾಡೋದ್ರಿಂದ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಸಿಂಪಲ್ ಆಗಿರ್ತಕ್ಕಂಥದ್ದು. ನಾನು ಹೇಳದ್ನಲ್ಲ, ಇಷ್ಟೇ ಪೂಜೆ ಮಾಡಿಕೊಂಡು ನೀವು ತಾಯಿ ಲಕ್ಷ್ಮೀ ದೇವಿಗೆ ಪೂಜೆನ ಮಾಡೋದ್ರಿಂದ ಶೀಘ್ರವಾಗಿ ಫಲವನ್ನು ನೋಡ್ತೀರ. ತುಂಬ ಕಷ್ಟಗಳಿರುತ್ತೆ, ತುಂಬ ಒಂದು ಏನೋ ಮನಸ್ಸಿಗೆ ಕಿರಿಕಿರಿ ಅನಿಸಿರುತ್ತೆ ಮಾಡೋವಂಥ ಕೆಲಸಗಳು. ಈಗ ತುಂಬ ಜನ ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿ ದುಡಿತಾ ಇದ್ದಾರೆ. ಅವ್ರಿಗೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಕೆಲವೊಂದು ಸಲ ಅವ್ರ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಇನ್ನೊಂದು ಸಲ ಅಭಿವೃದ್ಧಿ ಆಗೋದಿಲ್ಲ. ಅಂಥವರು ಈ ಒಂದು ಪೂಜೆನ ಮಾಡಿ ತಮ್ಮ ಕೆಲಸಗಳನ್ನು ಆದಷ್ಟು ಬೇಗ ಒಂದು ಮಾಡಿಕೊಳ್ಳುವಂತಹ ಇದಾಗಿರುತ್ತೆ, ಪೂಜೆಯ ಫಲ ಆಗಿರುತ್ತೆ ಅಂತಲೇ ಹೇಳ್ಬೋದು. ತಮ್ಮ ಕೋರಿಕೆಗಳನ್ನು ಆದಷ್ಟು ಬೇಗ ಈಡೇರಿಸುವಂತಹ ಒಂದು ಪೂಜೆ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಪೂಜೆನ ಮಾಡೋದ್ರಿಂದ ಒಳ್ಳೆಯ ಪ್ರತಿಫಲವನ್ನು ನೀವು ಕಾಣ್ಬೋದು. ನಾನು ಹೇಳೋದ್ನೆಲ್ಲ, ಸಂಜೆ ಟೈಮಲ್ಲೂ ಕೂಡ ಮಾಡ್ಕೋಬೋದು, ಬೆಳಗ್ಗೆ ಟೈಮಲ್ಲೂ ಕೂಡ ಮಾಡ್ಕೋಬೋದು. ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.